ಈ ಪುಟ್ಟಿ ಬರೋ ಟೈಮ್ ಸಹ ಆತು. ಈ ಮಳೆ ನೋಡಿದ್ರೆ ಜಿಟಿ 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 ಹಿಡಿದು ಬಿಟ್ಟೈತಿ. ಆ ಕಡೆ ಬರನ ಬರವಲ್ತು, ಆ ಕಡೆ ಹೋಗನ ಹೋಗಲ್ತು. ಈ ಒಂದ್ ವಾರ ಆತು ಬಿಸಿಲ ಬೀಳವಲ್ತು. ಹ್ಮ್ ಏನು ಒಣಗಕ್ಕಿಲ್ಲ, ಏನಿಲ್ಲ. ಹ್ಮ್ ಪುಟ್ಟಿ ಬರತ್ಲ ಕಸ ಬಳ್ದು ಅತ್ತಿ ಮಾವಗ ಚಾ ಮಾಡ್ಕೊಟ್ರಾಯ್ತು. ಹ್ಮ್ ಈ ಬರ್ಬೋದು ಪುಟ್ಟಿ ಅಷ್ಟರಲ್ಲಿ. ಎಲ್ಲ ಕಸ ಹೊಡ್ಕೊಟ್ರ ಪುಟ್ಟಿ ಬಂದು ಬೇಕಾದ್ರೆ ದೇವ್ರಿಗೆ ಬೀಗಿ ಮುಡಿಸ್ತಾಳ. ಅಷ್ಟೊತ್ತಿಗೆ ನಾನು ಚಾ ಮಾಡಿ ಆ, ರಾತ್ರಿ ಊಟ ರೆಡಿ ಮಾಡಿದ್ರಾಯ್ತು. ಹ್ಮ್ ಪುಟ್ಟಿ ಬಂದು ಕೇಳಿದ್ರಾಯ್ತು. ಸ್ವಲ್ಪ ಕೈ ಕಾಲು ತಕೊಂಡು ಸ್ವಲ್ಪ ದೇವ್ರಿಗೆ ಪೂಜೆ ಮಾಡಮ್ಮ ಅಂದ್ರ ಮಾಡ್ತಾಳ. ನಾನು ಎಲ್ಲ ಕೆಲಸ ಮಾಡ್ಕೊಂಡ್ರಾಯ್ತು. ಮೊನ್ನೆ ನನ್ನ ವ್ಯೂವರ್ಸ್ ಒಬ್ರು, ಸಿಸ್ಟರ್ ನೀವು ವಿಡಿಯೋ ಎಡಿಟ್ ಮಾಡ್ತಾ ಇರ್ತೀರಲ್ಲ, ಈಗ ಕಸ ಬಳಿಯೋದು ಏನಾದ್ರು ನೀರ್ ಹಾಕೋದು ಹಂಗಿದ್ರೆ ಸ್ವಲ್ಪ ಅವು ಕಸ ಬೆಳಿತಿರ್ತೀರಲ್ಲ, ಆ ಕಸ ಬಳಿಯೋದು ಎಲ್ಲಾನು ಸ್ವಲ್ಪ ಸೌಂಡ್ ತೋರಿಸ್ರಿ ಅಂತಂತಿದ್ರು. ಆ, ಅದೆಲ್ಲ ತೋರಿಸ್ತಿದ್ದೆ ಫ್ರೆಂಡ್ಸ್. ಆದ್ರೆ ನಾನು ವಿಡಿಯೋ ಎಡಿಟ್ ಮಾಡೋದು ಬಾಳ ಅಂದ್ರೆ ರಾತ್ರಿನೇ. ಯಾಕೆಂದ್ರೆ ನನ್ಗೆ ಇಬ್ರು ಮಕ್ಳಿದಾವಲ್ಲ, ಅದ್ರಲ್ಲೂ ಒಬ್ಬನ ಸ್ಕೂಲ್ಗೆ ಹೋಗ್ತಾನ, ಒಬ್ಬನ ಮನೇಲೇ ಇರ್ತಾನಲ್ಲ. ಇಷ್ಟೊತ್ನಾಗೆ ಮಧ್ಯಾಹ್ನ ಹಂಗ ಮನೆ ಕೆಲಸ ಮಾಡಿ ಅವ್ನ್ ಕರ್ಕೊಳಕ್ಕೆ ಟೈಮ್ ಸಾಲಲ್ಲ. ಅದಕ್ಕೆ ಯಾವಾಗಾದ್ರೂ ವಿಡಿಯೋ ಎಡಿಟ್ ಮಾಡ್ತೀನಿ ಮಧ್ಯಾಹ್ನ, ಇಲ್ಲಾಂದ್ರೆ ಬಾಳ ನಾನು ರಾತ್ರಿನ ಈ ವಿಡಿಯೋ ಎಡಿಟ್ ಮಾಡೋದು. ಅಷ್ಟೊತ್ತಲ್ಲಿ ಅದ್ರಲ್ಲಿ ಹತ್ತು ಗಂಟೆ ಹಂಗಾಗಿರುತ್ತೆ ವಿಡಿಯೋ ಎಡಿಟಿಂಗ್ ಮಾಡೋದ್ನಾಗ. ಅವಾಗ ಎಲ್ಲಿ ಕಸ ಬಳಿಯೋ ಸೌಂಡು ಎಲ್ಲ ಎಲ್ಲಿ ತೋರಿಸ್ಲಿ? ಅದಕ್ಕೆ ಹ್ಮ್, ಇದೆಲ್ಲ ನೀರ್ ಹೊಡೆಯೋದು, ಸ್ವಲ್ಪ ಕಸ ಬಳಿಯೋದು ಸೌಂಡು ಕಾಣಿಸಲ್ಲ. ಯಾವಾಗಾದ್ರೂ ಮಧ್ಯಾಹ್ನ ಬೆಳಗ್ಗೆ ಹಂಗೆ ವಿಡಿಯೋ ಎಡಿಟಿಂಗ್ ಮಾಡೋವಾಗ ಬೇಕಾದ್ರೆ ಸೌಂಡ್ ಎಲ್ಲಾನು ತೋರ್ಸ್ಕೊಡ್ತೀನಿ. ಇಲ್ಲಿ ಅತ್ತಿ ಮಾವ ಟಿವಿ ನೋಡಕತ್ತಾರ ಅನ್ಸುತ್ತ. ಹ್ಮ್ ಬೆಳಗ್ಗೆನು ಬಳದಿದ್ದೆ ಕಸ. ಇಲ್ಲಿ ಏನ್ ಕಸ ಏನ್ ಅರಿವಿಲ್ಲ. ಪುಟ್ಟಿ ಸ್ಕೂಲಿಗೆ ಹೋಗಿದ್ಲಲ್ಲ, ಮತ್ತೆ ಯಾರ್ ಕಸ ಅರಿವಾರ ಯಾರಿಲ್ಲ ಮನ್ಯಾಗ. ಹ್ಮ್ ಹಸನೈತಿ. ಆದ್ರೂ ಏನೋ ನೇಮಕ್ ಮಧ್ಯಾಹ್ನ ಕೂಡ ಸಾಯಂಕಾಲ ಎಲ್ಲ ಬಳಿಬೇಕಲ್ಲ. ಈಗ ಅತ್ತಿ ಮಾವ ಅಂತ ಟಿವಿ ನೋಡಕತ್ತಾರ ಇಲ್ಲಿ. ಆಮೇಲೆ ಬಳದ್ರಾತು. ಈಗ ಅತ್ತಿ ಮಾವಗೇನ ಚಾ ಬೇಕನ್ನ ಕೇಳಿ ಚಾ ಮಾಡಿಕೊಟ್ರಾಯ್ತು. ಅತ್ತಿ ಮಾವ, ಆಲೆ ಸಾಯಂಕಾಲ ಆಗೈತಿ, ಹ್ಮ್, ಚಾ ಮಾಡ್ಕೊಳ್ಳನ್ರಿ? ಚಾ ಕುಡಿತೀರನ್ರಿ? ಗೌರಿ, ಅಲ್ಲೇ ಸಾಯಂಕಾಲ ಐತನವ? ಈಗ ಒಂದ್ ವಾರ ಆತ್ ನೋಡು ಬಿಸಿಲ ಬೀಳಕ. ಒತ್ತು ಹೋಗೋದ ಗೊತ್ತಾಗಲ್ತು, ಒತ್ತು ಬರೋದ ಗೊತ್ತಾಗಲ್ತು. ಮುಂಜಾನೆಯಿಂದ ಬಿಸಿಲ ಇಲ್ಲಲ್ಲ. ಆ, ಇನ್ನ ಈಗ ಮಧ್ಯಾಹ್ನ ಆಗೈತೆ ಅನ್ಕೊಂಡಿನಿ. ಅಲ್ಲ, ನಾಲ್ಕು ಗಂಟೆ ಆಗ್ಬಿಟ್ಟೈತನ? ಹ್ಮ್ ನಾಲ್ಕು ಗಂಟೆ ಆದ್ರ ಹ್ಮ್ ಸರಿ ಅವ್ವ, ಸ್ವಲ್ಪ ಚಾ ಮಾಡ್ಕೊಂಡ್ ಬಂದ್ಬಿಡವ ನನ್ಗೆ.
ನೋಡ್ರಿ ಆ ಥರ ಅಲ್ಲೇ ನಾಲ್ಕು ಗಂಟೆ ಆಗೈತಿ. ಹ್ಮ್ ಪುಟ್ಟಿ ಬರೋ ಟೈಮ್ ಸಹ ಆಗೈತಲ್ಲ. ನಾನು ಅಷ್ಟೊತ್ತಿಗೆ ಕಸ ಬಳ್ದ್ರಾತಂತಂದು ಕಸ ಬೆಳಕತ್ತಿದ್ದೆ. ನೀವಿಬ್ರು ಟಿವಿ ನೋಡ್ತಿದ್ರಲ್ಲ, ಇಲ್ಲೇನ್ ಕಸ ಸಹ ಬಿದ್ದಿರ್ಲಿಲ್ಲಲ್ಲ, ಎಲ್ಲಿ ಬಿಡು ಆಮೇಲೆ ಬಳದ್ರಾತು, ಅತ್ತಿ ಚಾ ಮಾಡ್ಕೊಟ್ರಾತಂತಂದು ಅದೇ ಕೇಳಕಂತ ಬಂದೆ ರೀ.
ಅಯ್ಯೋ ಹೌದೇನವ, ಕಸ ಬಳಕತ್ತಿದ್ದೇನೆ. ಹ್ಮ್ ನಾವ್ ಎದ್ದೇಳ್ತಿದ್ವಲ್ಲ, ಎದ್ ಎದ್ದೇಳ್ರಿ ಅಂದ್ರೆ ಎದ್ದೇಳ್ತಿದ್ವಿ, ಬಳದ್ಬಿಟ್ರ ಆತು, ಮತ್ತೆ ಯಾಕೆ ಅರ್ಧಂಬರ್ಧ ಮಾಡ್ದಿ? ಹ್ಮ್ ನಾವ್ ಎದ್ದಳ್ ಎದ್ದೇಳ್ತೀವಿ, ಬಳಿತೇನ್ ನೋಡವ ಹಂಗಾರ.
ಅಯ್ಯೋ ಇರ್ಲಿ ಬಿಡ್ರಿ ಮಾವ, ಟಿವಿ ನೋಡಕತ್ತೀರನ ನೋಡ್ರಿ. ಆಮೇಲೆ ಬೇಕಾರ ಪುಟ್ಟಿ ಬಂದ್ಮೇಲೆ ಇದೊಂದ್ ಕೋಣಿ ಕಸ ಬೆಳೆವ ಅಂದ್ರ ಬೆಳಿತಾಳ ಆಕೇನು. ಈಗೇನ್ ಟಿವಿ ನೋಡಕತ್ತೀರ ಅನ್ಸುತ್ತ, ಈಗಂದ ನೋಡ್ರಿ. ಅಷ್ಟೊತ್ತಿನ ಚಾ ಮಾಡ್ಕೊಂಡ್ ಬರ್ತೀನಿ.
ಹೌದೇನು? ಹ್ಮ್, ಸರಿ ಆಯ್ತವ, ಚಾ ಮಾಡ್ಕೊಂಬ. ಹಂಗ ಸಸಿ ಹ್ಮ್ ಯಾಕ ಮಾಡದಕ್ಕ ಹ್ಮ್ ಸ್ವಲ್ಪ ಚಳಿ ಚಳಿ ಆಕತೈತವ. ಹ್ಮ್ ಸ್ವಲ್ಪ ಖಾರ ಮಂಡಳ ಆಗ್ಲು ಸ್ವಲ್ಪ ಚುರುಮುರಿ ಆದ್ರ ಮಾಡ್ಕೊಡ್ತೀಯನವ? ಹ್ಮ್ ಖಾರ ಮಂಡಳ ಏನ್ ಬ್ಯಾಡವ, ನನಗ ಅಲ್ಲಿಗೆ ಏನ್ ಉರಿಯಲ್ಲವು. ಹ್ಮ್ ಸ್ವಲ್ಪ ಚುರುಮುರಿ ಇದ್ರ ಮಾಡ್ಕೊಡ್ತೀಯನವ?
ಈ ಹೊತ್ತಾಗ ಸಾಯಂಕಾಲ ಆಗ್ಬಿಟ್ರ ಬಾಯಿಗೆ ರುಚಿ ರುಚಿ ಆಗವು ತಿನ್ಬಕ್ ಬೇಕಂತ ಕೇಳ್ತಿರ್ತೈತ್ ನೋಡಿ ಅಜಯ. ಹ್ಮ್ ನೀನುಂಟು ನಿಮ್ಮ ಸಸಿ ಉಂಟು, ಹ್ಮ್ ಅವ್ರು ಮಾಡಿಕೊಟ್ರ ತಿನ್ನು ನೀನ.
ಅಲ್ವೇ, ನಾನೇನು ನಿನ್ನ ಕೇಳಿದ್ನೇನ, ನಿನಗೆ ಮಾಡಿಕೊಡು ಅಂದ್ನೇನ? ನಾನ್ ಕೇಳ್ತಿರೋದ್ ನನ್ ಸೊಸಿಗೆ. ನನ್ ಸೊಸಿ ಮಾಡಿಕೊಡ್ದಂದ್ರ ಮಾಡಿಕೊಳ್ಳು, ಇಲ್ಲ ಮಾವ ಕೆಲ್ಸ ಐತೆ ಅಂದ್ರ ಕೆಲಸ ಮಾಡು. ನಾನೇ ನಿನ್ ಕೇಳಕತ್ತೀನಿ? ನಾನು ನೀನ್ ಸುಮ್ನೆ ಟಿವಿ ನೋಡಕತ್ತಿ, ಸುಮ್ನೆ ನೀನ್ ನೋಡು.
ಓ ಸರಿ ಆಯ್ತು ಅಜಯ, ನೀನುಂಟು ನಿಮ್ ಸಸಿ ಉಂಟು, ನನ್ಗೆ ಯಾಕೆ, ನಾ ಸುಮ್ನೆ ಟಿವಿ ನೋಡ್ತೀನಿ. ಇರ್ಲಿ ಬಿಡಿ ಅತ್ತಿ, ಅಷ್ಟಕ್ಕೆಲ್ಲ ಮಾವನ್ ಯಾಕೆ ಬೈತೀರಿ, ಏನೋ ತಿನ್ನಂಗಾಗೈತಿ ಕೇಳ್ಯಾರ. ಸರಿ ಆಯ್ತ್ ಬಿಡು ಮಾವ, ಚುರುಮುರಿನ ಮಾಡ್ಕೊಂಡ್ ಬರ್ತೀನಿ. ಹ್ಮ್ ಮಂಡಳ ಅಂದ್ರ ನಿಮ್ಗೆ ಅಲ್ಲಿಗೆ ನುರಿಯಲ್ಲ ಅಂತೀರಿ, ಚುರುಮುರಿನ ಮಾಡ್ಕೊಂಡ್ ಬರ್ತೀನಿ ತಗೋರಿ.
ಏನವ ನಿಂದ ಏನಾದ್ರು ಬೇಕಾದ್ರೆ ಏನಾದ್ರು ಬ್ಯಾರೆ ಕೆಲ್ಸ ಇದ್ರ ಮಾಡಿ ಮಾಡಿಕ್ಯಾ ಬೇಕಾರೆ ಯಾವತ್ತಾದ್ರು ಮಾಡಂತಿ. ಇಲ್ಲ ಮಾವಯ್ಯ ಎಲ್ಲಾ ಕೆಲ್ಸ ಮುಗ್ದೈತಿ ಮಾಡ್ಕೊಂಬರ್ತನಂದ್ರ ಮಾಡ್ಕೊಂಬಾರವ.
ಹ್ಞೂ ಮಾವಯ್ಯ, ಅಲ್ಲೇ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಕಸ ಸಹ ಬಳ್ದೀನಿ. ಈಗೇನ್ ರಾತ್ರಿ ಊಟನ ರೆಡಿ ಮಾಡಾಕಿತ್ತು. ಈಗೇನ್ ಚುರುಮುರಿ ಕೇಳಿರಲ್ಲ, ಮೊದ್ಲು ಚುರುಮುರಿ ಮಾಡಿ ಸ್ವಲ್ಪ ಚಾ ಮಾಡಿ ನಿಮ್ಗೆ ಕೊಟ್ಟು ನಾನ್ ರಾತ್ರಿ ಊಟ ರೆಡಿ ಮಾಡ್ತೀನಿ ತಗೋರಿ.
ಹ್ಮ್ ಸರಿ ಅವ್ವ, ಹಂಗ ಮಾಡು, ನಿನ್ ಗಂಡ ಪುಣ್ಯ ಬರ್ತೈತ್ ನೋಡು.
ಅಯ್ಯೋ ಮಾವಯ್ಯ, ಅದಕ್ಕೆಲ್ಲ ಪುಣ್ಯ ಗಿಣ್ಯ ಎಲ್ಲ ಯಾಕೆ ದೊಡ್ಡ ದೊಡ್ಡ ಮಾತಾಡ್ತೀರಿ ಬಿಡ ಮಾವಯ್ಯ. ಹ್ಮ್ ನಾನ್ ಮಾಡ್ಕೊಂಬರ್ತೀನಿ, ನೀವು ಟೀ ನೋಡ್ಕೊಂಡ್ ಕುಂತೀರಿ. ಹ್ಮ್ ಒಂದ್ ಐದ್ ನಿಮಿಷ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಹ್ಮ್ ಸರಿ ಕಣವ್ವ.
ಆ ಮಂಡಳ, ಹ್ಮ್ ಕರಿಬೇವು, ಕೊತ್ತಂಬರಿ ಎಲ್ಲಾನು ಅಲ್ಲೇ ಮ್ಯಾಲಿದಾವ. ಎಲ್ಲ ತಗೊಂಬಂದು ಕುತ್ಕೊಂಡು ಹ್ಮ್ ಅಂತಲ್ಲೇ ಎಲ್ಲ ತಗೊಂಬಂದು ಕುತ್ಕೊಂಡು ಒಂದು ಒಮ್ಮೆಕ ಮಾಡಿದ್ರ ಬಡ ಬಡ ಆತಾವ. ಕುಂತ್ಕೊಂಡು ಎದ್ದೇಳದೇನು, ಎಲ್ಲಾನು ಒಮ್ಮೆಕ ತಂದಿಟ್ಟು ಬಿಡ್ತೀನಿ. ಆಮೇಲೆ ಇಲ್ಲೇ ಕುತ್ಕೊಂಡು ಎಲ್ಲ ಮಾಡಕ್ ಆತೈತಿ. ಮಂಡಾಳ, ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ ಎಲ್ಲ ಕೊಯ್ಕೊಂಡ್ ಇಟ್ಕೊಂಡೆ. ಈಗೇನು ಒಂದ್ ಐದು ನಿಮಿಷ ಮಾಡಿಬಿಡ್ತೀನಿ. ಒಲೆ ಹಚ್ಚಿ ಚಾ ಮಾಡಕ್ಕಿಟ್ರ ಚಾ ಕುದಿದ್ಲೆ ಈ ಚುರುಮುರಿನೂ ಆತವ, ಆ ಕಡೆ ಚಾನು ಆತೈತಿ. ಹ್ಮ್ ಜಲ್ದಿ ಜಲ್ದಿ ಆತೈತಿ. ಒಲೆ ಹಚ್ಚಿದೆ, ಹ್ಮ್ ಚಾ ಮಾಡಕ್ ಒಂದಿಟ್ರ ಆಯ್ತು. ಆ ಕಡೆ ಒಲೆ ಒಂದ್ ಹಚ್ಚಿ ಆ ಕಡೆ ಚಾ ಬಿಟ್ರಾತು. ಅದ್ ಆ ಕಡೆ ಕುದಿತೈತಿ. ಈ ಕಡೆ ನಾನು ಚುರುಮುರಿಗೆ ಶೇಂಗಾ ಎಲ್ಲಾನು ಎಣ್ಣೆಗೆ ಇದು ಮಾಡ್ಕೊಳಕ್ ಬರ್ತೈತಿ. ಆ ಕಡೆನ ಚಾ ಮಾಡಕ್ ಇಟ್ರಾತು. ಆ ಕಡೆ ಒಲೆ ಒಂದ್ ಹಚ್ಚಿದ್ರ ಆಯ್ತು ಬಿಡು. ಯಾಕ ನಮ್ಮ ಮಾವರು ಒಣಗಿದ ಕಟ್ಟಿಗೆ ತಂದಾರ, ಯಾಕ ಬಡಾನ ಜಲ್ದಿ ಒಲಿ ಹತ್ತಿ ಬಿಡುತ್ತೆ. ಇಲ್ಲಂದ್ರ ಅದನ್ನ ಒಲಿ ಹಚ್ಚಕ ತಾಸ್ ತಾಸ್ ಬೇಕಾಗಿತ್ತು. ಚಾವಿ ಅಂತ ಇಷ್ಟಾತು. ಹ್ಮ್ ಚುರುಮುರಿ ಒಂದ್ ಮಾಡಿದ್ರಾತು. ಪುಟ್ಟಿ ಬಂದಂಗ ಕಾಣ್ತೈತಿ. ಅವ್ರ ಅಜ್ಜಿ ಜೊತೆ ಮಾತಾಡಕ್ ಕೇಳ್ಸಕತೈತಿ. ಹ್ಮ್ ಆಕಿ ಬಂದು ಯೂನಿಫಾರ್ಮ್ ಎಲ್ಲ ಉಚ್ಚಿ ಕೈ ಕಾಲ್ ತಕೊಂಬರ್ಲಿ, ಹ್ಮ್ ಸ್ವಲ್ಪ ಬೀಗಿ ಮುಡ್ಸವ ಅಂದ್ರ ಆತು, ಬೀಗಿ ಮುಡಿಸ್ತಾಳ. ಆಮೇಲೆ ಎಲ್ರು ಕುಂತ್ಕೊಂಡು ಚುರುಮುರಿ ತಿಂದ್ರಾಯ್ತು.
ಅಮ್ಮ, ಏನೋ ಮಾಡ್ತಾ ಇದ್ದೀಯಾ? ಘಮ ಹಸ್ತೈತೆ. ನಾನು ಅಜ್ಜಿ ಹತ್ರ ನಿಂತಿದ್ದೆ, ಈ ಏನೋ ಘಮ ಹಸ್ತಿತ್ತು. ನಮ್ಮಮ್ಮ ಏನೋ ಮಾಡ್ತಿದ್ದಾಳೆ ಅಂತ ಓಡೋಡಿ ಬಂದೆ. ಏನ್ ಮಾಡ್ತಾ ಇದ್ದೀಯಮ್ಮ?
ಈಗ ಬಂದಿಯಾ ಪುಟ್ಟಿ? ಯೂನಿಫಾರ್ಮ್ ಎಲ್ಲ ಉಚ್ಚಿದೀಯಾ? ಹ್ಮ್ ಯೂನಿಫಾರ್ಮ್ ಎಲ್ಲ ಉಚ್ಚಿದೀಯಾ? ಹೊರಗಡೆ ಹೋಗಿ ಅಲ್ಲಿ ಇದ್ರಲ್ಲಿ ಒಂದು ಇದ್ರಲ್ಲಿ ಡ್ರಮ್ನಾಗ ನೀರದ ನೋಡು, ಅದ್ರಲ್ಲಿ ನೀರೆಲ್ಲ ತಗೊಂಡು ಕೈ ಕಾಲೆಲ್ಲ ತಕೊಂಡ್ ಸ್ವಲ್ಪ ದಿಗಿ ಮುಡ್ಸವ. ನಾನು ನಿಮ್ಮ ನಿಮ್ ತಾತಾಗ ಚುರುಮುರಿ ಬೇಕಂತ ಮಾಡಕತ್ತೀನಿ. ಹ್ಮ್ ಸ್ವಲ್ಪ ಅಲ್ಲಿ ನಿಮ್ ತಾತಾರ್ ಕುಂತಾರಲ್ಲ, ಅಲ್ಲಿ ಕಸ ಬಳ್ದು ಹ್ಮ್ ಕೈ ಕಾಲ್ ತಕೊಂಡು ಸ್ವಲ್ಪ ದಿಗಿ ಮುಡ್ಸಮ್ಮ.
ಐ, ಚುರಿ ಮಾ ಚುರುಮುರಿ ಮಾಡ್ತಾ ಇದೀಯಾ ಅಮ್ಮ? ಸರಿ ಅಮ್ಮ, ನಾನು ಬೇಗ ಬೇಗ ಹೋಗಿ ಕಸ ಬಳಿದು ಹ್ಮ್, ಕೈಕಾಲು ತಕೊಂಡು ಹ್ಮ್ ದೀಪ ಮುಡಿಸ್ಬಿಡ್ತೀನಿ, ದೀಪ ಮುಡಿಸ್ತೀನಿ. ಅಷ್ಟೊತ್ತಲೆ ಮಾಡಿಬಿಡಮ್ಮ, ನನಗೂ ಹಸಿವಾಗಿದೆ. ಹ್ಮ್, ನಾನು ಚುರುಮುರಿ ತಿಂತೀನಿ.
ಹ್ಮ್ ಸರಿ ಆಯ್ತು. ಮೊದ್ಲು ಹೋಗಿ ಹ್ಮ್ ಕೈ ಕಾಲು ತಕೊಂಡು ಬಾ, ಬಂದು ಸ್ವಲ್ಪ ಬೀಗಿ ಮುಡ್ಸು, ಅಷ್ಟೊತ್ತಲೆ ಮಾಡಿರ್ತೀನಿ, ತಿನ್ನುವಂತೆ.
ಸರಿ ಆಯ್ತು ಅಮ್ಮ.
ಹ್ಮ್, ಶೇಂಗಾ ಎಲ್ಲ ಕರೆಕ್ಟ್ ಹುರ್ದಾವ. ಹ್ಮ್, ಖಾರನು ಹ್ಮ್, ಸ್ವಲ್ಪ ಎಣ್ಣೆಗೆ ಹಾಕಿ ಇದನ್ನ ಮಾಡಿದೆ. ಇದನ್ನ ಇಳಿಸಿ ಹ್ಮ್, ಮಂಡಾಳ ಹಾಕಿ ಹ್ಮ್, ತಿರುಗಿಸಿ ಹ್ಮ್, ಸ್ವಲ್ಪ ಮೇಲೆ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ, ಕರಿಬೇವು ಸ್ವಲ್ಪ ಹಾಕಿದ್ರೆ ಹ್ಮ್, ಚುರುಮುರಿ ಆಯ್ತೈತಿ. ಇದಕ್ಕ ಮಂಡಾಳ ಹಾಕಿ ಹ್ಮ್, ಸ್ಪೂನ್ ತಗೊಂಡು ಚೆನ್ನಾಗಿ ಹ್ಮ್, ಖಾರ ಉಪ್ಪು ಎಲ್ಲ ಮಿಕ್ಸ್ ಆಗಂಗ ತಿರುಗಿಸಿ ಹ್ಮ್, ಕರಿಬೇವು ಕೊತ್ತಂಬರಿ ಹಾಕಿದ್ರೆ ಆಯ್ತು. ಚಾವನು ಕುದಿಯಕತ್ತೈತಿ. ಇದನ್ನೆಲ್ಲ ಕಲಸಿ ಚಾವನು ಸೋಸ್ಬಿಟ್ರ ಹ್ಮ್, ಆಮೇಲೆ ಅಡಿಗೆ ಇಡಕ್ ಬರ್ತೈತಿ. ಎಲ್ಲಾನು ಚೆನ್ನಾಗಿ ಕಲಿತಿ. ಈಗ ಕೊತ್ತಂಬರಿ, ಹ್ಮ್, ಹೆಚ್ಚಿರೋ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಹಾಕಿದ್ರೆ ಚುರುಮುರಿ ರೆಡಿ ಆಯ್ತೈತಿ.
ಅಮ್ಮ, ನಾ ಕೈ ಕಾಲು ತೊಕೊಂಬಂದೆ, ದೀಪ ಮುಡಿಸ್ತೀನಿ ದೇವ್ರಿಗೆ. ಆತ ಚುರುಮುರಿ?
ಹ್ಞೂ, ಚುರುಮುರಿ ಮಾಡೋದಾಯ್ತು. ನೀನ್ ದೀಪ ಮುಡಿಸ್ಬಿಡು. ಅಷ್ಟೊತ್ತಿಗೆ ಚಾನು ಕುದಿಯಕತ್ತೈತಿ. ಚಾನು ಎಲ್ಲ ಸೋಸ್ತೀನಿ. ಎಲ್ರು ಕುತ್ಕೊಂಡು ಚುರುಮುರಿ ತಿಂದ್ರಾಯ್ತು.
ಹ್ಞೂ, ಸರಿ ಆಯಿತು ಕಣಮ್ಮ. ಅಮ್ಮ, ನಾನು ದೇವ್ರಿಗೆ ದೀಪ ಮುಡಿಸಿದ್ದಾಯ್ತು, ಚುರುಮುರಿ ಮಾಡೋದಾಯ್ತಾ?
ಹಾ ಪುಟಿ, ಹ್ಮ್, ಎಲ್ಲ ಚುರುಮುರಿ ಮಾಡೋದಾಯ್ತು. ಇದ್ ನೀನ್ ತಗೊಂಡೋಗು, ಅಲ್ಲಿ ಅಜ್ಜಿ ಹತ್ರ ಇಟ್ಕೊಂಡ್ ಕುಂತಿರು. ನಾನು ಚಹಾ ಸೋಸಿ ಹ್ಮ್ ಚಹಾ ಒಂದಿಟ್ಟು ತಗೊಂಡ್ ಬರ್ತೀನಿ ಪ್ಲೇಟ್. ಅವನ ತಿನ್ನುವಂತ್ರಿ ಎಲ್ರು.
ಹ್ಞೂ, ಸರಿ ಕಣಮ್ಮ.
ತಗೋ, ಅಜ್ಜಿ ಕೈ ಕೊಡು. ಹ್ಮ್ ಒಂದ್ ಪ್ಲೇಟ್ ತಗೊಂಡೋಗು, ನಿನ್ಗೆ ಹಾಕಿ ಕೊಡ್ತಾರ. ಹ್ಮ್, ಚಹಾ ಸೋಸ್ಕೊಂಡ್ ಬರ್ತೀನಿ, ಹುಷಾರಾಗಿ ಹಿಡ್ಕೊಂಡೋಗು.
ಹ್ಞೂ, ಸರಿ ಕಣಮ್ಮ.
ಅತ್ತಿ ಮಾವಗ ಚುರುಮುರಿ ತಿನ್ಕಂತ ಹಂಗ ಚಹಾ ಕುಡಿಯೋ ಅಭ್ಯಾಸ ಐತಿ. ನನ್ಗಂತ್ರು ಚುರುಮುರಿ ಕುಡಿದ ಮ್ಯಾಗ ತಿಂದ ಮ್ಯಾಕ ನಾನ್ ಚಹಾ ಕುಡಿತೀನಿ. ನನ್ಗಂತ್ರು ಈ ಬೇಡ, ಪುಟ್ಟಿನೂ ಚಹಾ ಕುಡಿಯಲ್ಲ. ಈಗ ಎರಡು ಗ್ಲಾಸ್ನ ಹಾಕೊಂಡ್ ಹೋದ್ನ. ಅತ್ತಿ ಮಾವ ಹಂಗ ಚುರುಮುರಿ ತಿನ್ಕಂತ ಚಹಾ ಕುಡಿತಾರ. ಅಲ್ಲಿ ಅತ್ತಿ ಮಾವ ಮೊಮ್ಮಗಳು ಕರ್ಕೊಂಡು ಹ್ಮ್ ಚುರುಮುರಿ ತಿನ್ನಕ್ ಸ್ಟಾರ್ಟ್ ಮಾಡಂಗದಾರ. ಹ್ಮ್ ಚಹಾ ಒಂದ್ ಕೊಟ್ರಾತು, ಹಂಗ ತಿನ್ಕಂತ ಹ್ಮ್ ಚಹಾ ಕುಡಿತಾರ.
ಅತ್ತಿ ಮಾವ, ಅಲ್ಲೇ ಚುರುಮುರಿ ತಿನ್ನಕ್ ಸ್ಟಾರ್ಟ್ ಮಾಡಂಗದಿರಿ. ಚಾ ತಿನ್ ಕುಡ್ಲಾರ್ದಂಗ ನೀವು ಚುರುಮುರಿ ತಿನ್ನಲ್ಲ, ಆ, ಅಲ್ಲೇ ಯಾಕ ತಿನ್ನಕತ್ತಿ ಬಿಟ್ಟಿರಿ? ಅಯ್ಯೋ, ಇನ್ನೂ ತಿನ್ನಕತ್ತಿಲ್ಲ ಬಾರ ಅವ್ವ. ಆ, ಈಗ ಅಕ್ಕಿ ಅಂತ ಕುಂತೀವಿ ಎಲ್ಲಾರು ಪ್ಲೇಟ್ನಾಗ. ಹ್ಮ್ ಗೌರಿನೂ ಒಬ್ಬಕ್ ಬರ್ಲು, ಎಲ್ರು ತಿಂದ್ರ ಅಂತಂತಂದು ಹಂಗ ಪ್ಲೇಟ್ನಾಗ ಹಾಕಿ ಕುತ್ಕೊಂಡಿದ್ವಿ. ಹ್ಮ್, ನೀನು ಕುತ್ಗಾರವ, ಎಲ್ರು ಕೂಡಿ ಹ್ಮ್, ತಿನ್ನಣ್ರಿ. ಹ್ಮ್ ಸರಿ ರೀ ಅತ್ಯಾರ, ತಗೋರಿ ನೀವು. ಹಂಗ ಚುರುಮುರಿ ಜೊತೆಗೆ ಚಾ ಕುಡಿಯೋದು ಅಭ್ಯಾಸ ಐತಲ್ಲ ಅಕ್ಕ, ಹಂಗ ಚಾ ಸೊಸೆ ಬಂದ್ಬಿಟ್ಟೆ. ತಗೋ, ನೀವು ಚಾ ಕುಡ್ಕಂತ ಆ, ಚುರುಮುರಿ ತಿನ್ರಿ. ಹ್ಮ್ ಸರಿ, ತಾಂಬರವ. ಹ್ಮ್ ಸರಿ ಆಯ್ತವ, ಹ್ಮ್, ನೀನು ಕುತ್ಕ, ಎಲ್ರು ಕುತ್ಕೊಂಡು ತಿಂದ್ರಾಯ್ತು. ಹ್ಮ್ ಸರಿ ರೀ ಅತ್ಯಾರ. ರೀ ಅತ್ತಿ ಮಾವರ, ಚುರುಮುರಿ ಹೆಂಗಾಗ್ಯಾವ್ರಿ?
ಹ್ಞೂನವ, ಬಾಳ ರುಚಿ ಆಗ್ಯಾವ ನೋಡವ. ಇಂಥ ತಂಡ್ಯಾಗ ಇಂಥ ರುಚಿ ರುಚಿ ತಿನ್ನಾಕ ಪುಣ್ಯ ಮಾಡಿರ್ಬೇಕು. ಆ, ನಿನ್ನಂತ ಸಸಿ ಪಡ್ದಾಕ ನಾವೇ ಪುಣ್ಯವಂತರು. ಹ್ಮ್, ರುಚಿ ಆಗ್ಯಾವವ್ವ.
ಹೌದಾ ಮಾವರ? ಹ್ಮ್ ಸರಿ ತಗೋರಿ, ಹ್ಮ್ ತಿನ್ರಿ. ಬರ್ರಿ ಫ್ರೆಂಡ್ಸ್, ಎಲ್ರು ಚುರುಮುರಿ ತಿನ್ನಮ್ರಿ. ಈಗ ಹೆಂಗಾದ್ರೂ ಜಿಟಿ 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 ಮಳೆ ಬರ್ತಾ ಇದೆ. ಆ ಮಳೆಯಲ್ಲಿ ಇಂಥ ಚುರುಮುರಿ, ಆ, ಖಾರಮಂಡಲ, ಆ, ಬಜ್ಜಿ, ಬೋಂಡ ತಿನ್ನೋದಂದ್ರ ನಮ್ಗೆ ತುಂಬಾನೇ ಇಷ್ಟ ನೋಡ್ರಿ. ನಿಮಗೆ ಹೆಂಗ ಅಂಬದ್ ಅಂಬದು ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಒಂದ್ ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ. ಹ್ಮ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.